ಹಲೋ ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಆರ್ ಜೆ ವೆಂಕಟೇಶ್ ಮಾತಾಡ್ತಾ ಇದ್ದೀನಿ. Venky's Village Life YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಓಕೆ ಫ್ರೆಂಡ್ಸ್, ಈಗ ಬಂದು ಸುಮಾರು ಒಂದು ಆರು ಕಾಲಾಗಿದೆ. ಈಗ ಬಂದು ನಾನು ಬ್ಲಾಗ್ನ ಶುರು ಮಾಡ್ತಾ ಇದ್ದೀನಿ ಮುಂಜಾನೆ. ಇವತ್ತು ಏನಂದರೆ ಮೋಡ ಕಡೆದ ವಾತಾವರಣ, ಬಿಸಿಲೇನ ಇದೆಯೋ ಇಲ್ವೋ ಒಂದು ಕೂಡ ಗೊತ್ತಿಲ್ಲ. ಹಾಗೆ ಚಳಿ ಕೂಡ ಇಲ್ಲ, ಎಲ್ಲ ಮೋಡ ಮುಚ್ಕೊಂಡಿದೆ. ಒಳ್ಳೆ ವೆದರ್ ಅಂತಲೇ ಹೇಳ್ಬೋದು. ಈಗ ತಾನೇ ಕಾಫಿ ಕುಡ್ಕೊಂಡು ಈಗ ತಾನೇ ತೋಟಕ್ಕೆ ಬಂದಿದ್ದೀನಿ. ಇವತ್ತು ಏನಂದರೆ ಸೋರೆಕಾಯಿ ಕೊಯ್ಬೇಕು, ಸೋರೆಕಾಯಿ ಇವತ್ತು ಕಟಾವು ಮಾಡಬೇಕು. ಅದಕ್ಕೋಸ್ಕರ ಬೆಳಬೆಳಗ್ಗೆನೆ ಬಂದಿದ್ದೀನಿ. ಮುಂಜಾನೆ ಅಂದರೆ ಬೆಳಬೆಳಗ್ಗೆ ಬಂದ್ರೇ ನಮ್ಮ ಒಂದು ಕೆಲಸ ನಡೆಯೋದು. ಓಕೆ, ಬಂದಿದ್ದೀನಿ, ಬನ್ನಿ. ಇವತ್ತು ಇವಾಗ ಬಂದು ಜಸ್ಟ್ ಮನೆಯಿಂದ ತೋಟಕ್ಕೆ ಬಂದಿದ್ದಾಯಿತು. ಬನ್ನಿ, ಇವತ್ತು ನಮ್ಮ ಡೈಲಿ ರೊಟೀನ್ ಹೇಗಿರುತ್ತೆ ಅಂತ ನಿಮ್ಮ ಜೊತೆಗೆ ನಾನು ಶೇರ್ ಮಾಡ್ಕೊತೀನಿ. ಓಕೆ, ಫಸ್ಟ್ನೇದಾಗಿ ತೋಟಕ್ಕೆ ಬಂದಿದ್ದಕ್ಕೆ ನಮ್ಮ ಒಂದು ಕುರಿಗಳನ್ನೆಲ್ಲ ನೋಡ್ಬಿಡ್ಬೇಕು ನಾನು. ಏನಂದರೆ ನಮ್ಮ ಕುರಿಗಳನ್ನೆಲ್ಲ ನೋಡ್ಬಿಡ್ಬೇಕು ಫಸ್ಟು. ಬಂದಿದ್ದಕ್ಕೆ ಅದೇ ಕೆಲಸ ನಂದು. ಇನ್ನು ಅವ್ರನ್ನ ಡಿಸ್ಟರ್ಬ್ ಮಾಡೋದು ಬೇಡ. ಇನ್ನು ಸುಮಾರು ಒಂದು ಹತ್ತು ಗಂಟೆವರೆಗೂ ಕೂಡ ಅವ್ರಿಗೇನು ಕೆಲಸ ಇಲ್ಲ, ಆರಾಮಾಗಿ ಮಲ್ಕೊಂಡಿರೋದೇ ಕೆಲಸ. ಏನಂದರೆ ಹತ್ತು ಗಂಟೆಗೆ ಮತ್ತೆ ಮೇವು ಹಾಕ್ಬೇಕಲ್ವ, ಹತ್ತು ಗಂಟೆಗೆ ಮೇವು ಹಾಕೋ ಟೈಮು, ಒಂದು ನಾಷ್ಟದ ಟೈಮ್ ಅವಕ್ಕೆ. ಅಲ್ಲಿವರೆಗೂ ರೆಸ್ಟ್, ಅಲ್ಲಿವರೆಗೂ ಮಲಗೋದು, ಬಿಸಿಲು ಬಂದರೆ ಬಿಸಿಲು ಕಾಯಿಸೋದು, ಈ ರೀತಿಯಾಗಿರುತ್ತೆ ಅವುಗಳದ್ದು. ಓಕೆ ಬನ್ನಿ, ಈಗ ಚಾಕುನ ಎತ್ಕೊಂಡು, ಅಂದರೆ ಚಾಕುನ ಎತ್ಕೊಂಡು ಸೋರೆಕಾಯಿ ಕೊಯ್ಯೋದಕ್ಕೆ ಹೋಗೋಣ. ಇದು ಚಾಕು ಬಂದು ಫಸ್ಟ್ನೇದಾಗಿ ಚುಪ್ ಮಾಡ್ಕೋಬೇಕು, ಚುಪ್ ಮಾಡ್ಕೋಬೇಕು. ಯಾಕಂದರೆ ಮೊಂಡಿ ಆಗಿರುತ್ತೆ ಸ್ವಲ್ಪ, ಅದನ್ನು ಸ್ವಲ್ಪ ಚುಪ್ ಮಾಡಿಕೊಂಡು ನೆಕ್ಸ್ಟು ಹೊರಡೋಣ ಸೋರೆಕಾಯಿ ಕೊಯ್ಯೋದಕ್ಕೆ. ನಾವು ಚುಪ್ ಮಾಡೋದಕ್ಕೆ ಬಂದು ಸಾಣೆ ಕಲ್ಲನ್ನ ಯೂಸ್ ಮಾಡ್ತೀವಿ. ಅಂದರೆ ಇಲ್ಲಿದೆ ನೋಡಿ ಸಾಣೆ ಕಲ್ಲು. ಅಂದ್ರೆ ಅಂದರೆ ಬೇರೆ ಕಲ್ಲು, ಮಾಮೂಲಿ ಕಲ್ಲಲ್ಲೆಲ್ಲ ಚೂಪಾಗಲ್ಲ ಸರಿಯಾಗಿ. ಇದು ಸಾಣೆ ಕಲ್ಲು. ಈ ಸಾಣೆ ಕಲ್ಲಲ್ಲಿ ಬಂದು ಚೂಪ್ ಮಾಡ್ಕೊತೀವಿ. ಅಂದರೆ ಕುಡ್ಗೋಲು, ಮುಚ್ಚು, ಈ ರೀತಿಯಾಗಿ ಸಾಣೆ ಕಲ್ಲಲ್ಲೇ ನಾವು ಚೂಪ್ ಮಾಡ್ಕೊಳೋದು. ತುಂಬ ಚೆನ್ನಾಗಿ ಚೂಪಾಗುತ್ತೆ. ಇದನ್ನು ಸಾಣೆ ಕಲ್ಲು ಅಂತೀವಿ. ಅಂದರೆ ಈ ಕಲ್ಲುಗಳು ಎಲ್ಲೋ ರೇಯರ್ ಸಿಗೋದು, ಕಾಣಿಸೋದು, ತುಂಬ ಜಾಗದಲ್ಲಿ ಕಾಣಿಸೋದಿಲ್ಲ. ಓಕೆ, ನಮ್ಮ ಒಂದು ಚಾಕು ರೆಡಿಯಾಗಿ ನಿಂತಿದೆ, ಚೂಪಾಗಿದೆ. ಇನ್ನು ನೆಕ್ಸ್ಟು ಸೊರೆಕಾಯಿ ಕೊಯ್ಯಕ್ಕೆ ಹೋಗೋಣ ಬನ್ನಿ. ಹಾಗೆ ಫ್ರೆಂಡ್ಸ್, ನಮ್ಮ ಮನೆಗೆ ಒಂದು ಪುಟ್ಟ ನಾಯಿ ಮರಿ ಬಂದಿದೆ. ಅಂದರೆ ನಮ್ಮ ಮನೆಗಂತೀನಿ, ನಮ್ಮ ತೋಟಕ್ಕೆ ಬಂದಿದೆ ಪುಟ್ಟ ನಾಯಿ ಮರಿ. ಇದು ಬಸ್ ಸ್ಟ್ಯಾಂಡ್ ಹತ್ರ ಬೇಕ್ರಿನಲ್ಲಿ, ಬೇಕ್ರಿ ಹತ್ರ ಆಯ್ಕೊಂಡು ತಿನ್ಕೊಂಡಿತ್ತು, ಎಳ್ಕೊಂಡು ಬಂದಿದ್ದೀವಿ. ಇಲ್ಲಿ ಊಟ ಹಾಕೊಂಡು ಸಾಕೊಂಡಿದ್ದೀವಿ. ಅಂದರೆ ಬಂದು ಸುಮಾರು ಇದು ಎರಡು ದಿನ ಆಯಿತು. ಈ ಕುನ್ನಿ, ಏ ಕುನ್ನಿ, ಏ ಕುನ್ನಿ, ಅಂದರೆ ಇದು ಒಂದೇ ಒಂದು ಗುಡ್ಡೆ ಬಿಸ್ಕೆಟ್ ಹಾಕಿ ಕ್ಯಾಚ್ ಮಾಡ್ಕೊಂಡು ಬಂದಿದ್ದು. ಇದು ಬೇಕ್ರಿ ಹತ್ರ ಐಕನ್ ತಿನ್ಕೊಂಡಿತ್ತು, ಒಂದೇ ಒಂದು ಗುಡ್ಡೆ ಬಿಸ್ಕೆಟ್ ಹಾಕ್ಬಿಟ್ಟು ಬಾಲ ಅಲ್ಲಾಡಿಸ್ಕೊಂಡಿತ್ತು. ನೆಕ್ಸ್ಟ್ ಗಾಡಿ ಮೇಲೆ ಎತ್ತಾಕೊಂಡು ಬಂದಿದ್ದೀವಿ. ಇವಾಗ ಇದನ್ನು ಸಾಕೊಂಡಿದ್ದೀವಿ ನಾವು. ತೋಟದ ಹತ್ರ ಒಂದು ಕಾವಲು ಇರಲಿ, ಮತ್ತು ಊಟನೂ ಹಾಕ್ತೀವಿ, ತೋಟದ ಹತ್ರ ಕಾವಲು ಇರುತ್ತಲ್ವ, ಅದಕ್ಕೋಸ್ಕರ ಇದನ್ನು ಎತ್ಕೊಂಡ್ಬಂದಿದ್ದೀವಿ. ಇನ್ನು ಇದಕ್ಕೆ ನಾಮಕರಣ ಏನೂ ಮಾಡಿಲ್ಲ. ಬಿಚ್ಬಿಟ್ರೆ ಓಡೋಗ್ಬಿಡ್ತೈತೋ ಏನೋ ಗೊತ್ತಿಲ್ಲ, ಓಡೋಗಿಲ್ಲ, ಇಲ್ಲೇ ಸೆಟ್ಲಾದರೆ ನೆಕ್ಸ್ಟು ಒಂದು ನೇಮ್ ಇಡೋಣ, ನಾಮಕರಣ ಕೂಡ ಮಾಡೋಣ. ಇವಾಗ ಸದ್ಯಕ್ಕೆ ಮೂರು ನಾಯಿ ಮರಿ, ಮೂರು ನಾಯಿಗಳೇನೋ ಇದ್ದಾವೆ ನಮ್ಮ ತೋಟದಲ್ಲಿ. ಹೋಯ್, ಯಾವ ನಿಂದು? ಏನು ಹಂಗೆ ನೋಡ್ತೀಯಾ? ಹಾಂ, ಗುಡ್ಡಗಳು ನೋಡಿ ಹೆಂಗೈತೆ ಕಳ್ಳ ನನ್ನ ಮಗನಿಗೆ. ಓಕೆ ಬನ್ನಿ. ಬೆಳ್ ಬೆಳಗ್ಗೆ ಇದೇ ರೀತಿಯಾಗಿ ಮಾತಾಡ್ಕೊಂಡಿದ್ರೆ ನಮ್ಮ ಒಂದು ಕೆಲಸ ನಡೆಯೋದಿಲ್ಲ. ಫಸ್ಟಾಗಿ ಕೆಲಸ ನೋಡೋಣ. ಓಕೆ, ಸೋರೆಕಾಯಿ ಕೊಯ್ಯೋದೆಲ್ಲ ಹಿಂದಿನ ಒಂದು ಬ್ಲಾಗಲ್ಲಿ ನಿಮಗೆ ತೋರಿಸಿದ್ದೀನಿ. ಮತ್ತೆ ಮತ್ತೆ ಪದೇ ಪದೇ ತೋರಿಸಿದ್ರೆ ನಿಮಗೂ ಕೂಡ ಅದು ಬೋರ್ ಹೊಡಿಬೋದು. ಸೋರೆಕಾಯಿ ಎಲ್ಲ ಕೊಯ್ದ್ಮೇಲೆ ನೆಕ್ಸ್ಟ್ ಬ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ, ಟೇಕ್ ಕೇರ್. ಹಾಗೆ ಯಾರೆಲ್ಲ ಫಸ್ಟ್ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದಾರೆ, ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ನಿಮಗೆ ನೋಡ್ಕೊಂಡ್ ಬರುತ್ತೆ, ನೀವೇ ಮೊದಲಾಗಿ ನೋಡ್ಬೋದು.
ಮಣ್ಣಿರ್ತದೆ ಕೆಳಗಡೆ ಇದ್ದು ಬಟ್ಟೆಗೆ ಹಂಗೆ ಸುಮ್ಮನೆ ಹಂಗೆ ಹಚ್ಬಿಟ್ಟು.
ತಗೊಳೋರು ತಗೊಂಡತಾರಲ್ಲ, ಕೊಳ್ಕೊಂಡು ತಿಂತಾರೆ.
ಹ್ಞೂ ಎಲ್ಲ ಹಂಗೆ ಮತ್ತೆ ತರ್ತಾರೆ.
ಪೇಪರ್ ಸುತ್ತಕ್ಕೆ ಒಂಥರ ಖುಷಿ ಅಲ್ಲ.
ಹ್ಞೂ ಆಸೆ ತಿಂತೀವಿ.
ಪೇಪರ್ ಸುತ್ತಿ ಅದ್ರ ಮೇಲೆ ಎಷ್ಟು ಚೆನ್ನಾಗಿ ಮಾಡ್ಕೋ, ಒಂದು ಜಾರಲ್ಲ.
ಹ್ಞೂ, ದೊರಕೈತದಲ್ಲ ದಾರ ಕಾಂಚಿ.
ಹ್ಞೂ, ಇಲ್ಲಾಂದರೆ ಒಳ್ಳೆ ಮೀನುಗಳಿತ್ತೆ.
ಹ್ಞೂ,
ಅದು ಫಿಲಪ್ ಮಾಡೋದು.
ಕೊಡಿ.
ಬೆರಲೇನು ಜೋಡ್ಸು,
ಹ್ಞೂ.
ಬೆರಲೇನು ಜೋಡ್ಸು. ಓಕೆ ಫ್ರೆಂಡ್ಸ್, ಅಂದರೆ ಸೋರೆಕಾಯಿ ನಾವು ಕೊಯ್ದಿದ್ದು ಆಯಿತು, ನೆಕ್ಸ್ಟ್ ಪ್ಯಾಕಿಂಗ್ ಮಾಡಿದ್ದು ಅಂದರೆ ನ್ಯೂಸ್ ಪೇಪರ್ ಎಲ್ಲ ಸುತ್ತಿದ್ದು ಆಯಿತು. ನೆಕ್ಸ್ಟ್ ಬಂದು ಕಾಟನ್ ಬಾಕ್ಸ್ಗೆ ಜೋಡಿಸ್ಬೇಕು. ಇವತ್ತಿನ ಒಂದು ಕೆಲಸ ಬಂದು ಇಷ್ಟೇ. ಓಕೆ, ಇನ್ನು ಇನ್ನು ಸ್ವಲ್ಪ ಇದೆ, ಇದನ್ನು ಕೂಡ ನಿಮಗೆ ತೋರಿಸ್ತಾ ಹೋಗ್ತಾ ಇದ್ರೆ ವ್ಲಾಗ್ ಬಂದು ತುಂಬಾನೇ ಲಾಂಗ್ ಆಗುತ್ತೆ. ಓಕೆ, ನೋಡಿದ್ರಲ್ಲ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರೋ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಹತ್ರ ನೋಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಗೆ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ನಿಮಗೆ ನೋಡ್ಕೊಂಡ್ ಬರುತ್ತೆ, ನೀವು ಮೊದಲಾಗಿ ನೋಡ್ಬೋದು. ಓಕೆ ಫ್ರೆಂಡ್ಸ್, ಈಗ ಹೇಳ್ತಾ ಈ ವಿಡಿಯೋ ಮುಗಿಸ್ತೀನಿ. ನಾಳೆ ಸಹ ವಿಡಿಯೋ ಎತ್ಕೊಂಡು ಆದಷ್ಟು ಬೇಗ ನಮ್ದು ಇರ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. Take care, bye friends.